ಹಾಯ್ ಹಲೋ ಎಲ್ರಿಗೂ ನನ್ನ ನಮಸ್ಕಾರಗಳು. ಬನ್ನಿ, ನಾನಿವತ್ತು ನುಗ್ಗೆ ಸೊಪ್ಪಿಂದ ಸಾಂಬಾರು ಹಾಗೂ ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪನ್ನು ಬೇರೆ ಬೇರೆ ರೀತಿ ಪಲ್ಯ ಹಾಗೂ ಸಾಂಬಾರು ಮಾಡಿರ್ತಾರೆ. ನಾನು ಈ ರೀತಿ ಸಾಂಬಾರು ಮಾಡ್ತೀನಿ, ಯಾವ ರೀತಿ ಪಲ್ಯ ಯಾವ ರೀತಿ ಸಾಂಬಾರು ಮಾಡ್ತೀನಿ ಅಂತ ವಿಡಿಯೋ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನುಗ್ಗೆ ಸೊಪ್ಪೇನಾದರೂ ಮರದಿಂದ ಬಿಡಿಸಿದ ನಂತರ ಅಥವಾ ಎಲ್ಲಾದರೂ ತೊಗೊಂಬರ್ತೀವಿ, ಆವಾಗ ಈ ಥರ ನ್ಯೂಸ್ ಪೇಪರಲ್ಲಿ ಮಡಚಿಟ್ರೆ ಬೇಗ ಬೆಳಗ್ಗೆ ಸಾಂಬಾರು ಅಥವಾ ಪಲ್ಯ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನುಗ್ಗೆ ಸೊಪ್ಪು ಬಿಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನುಗ್ಗೆ ಸೊಪ್ಪನ್ನು ಒಂದು ನ್ಯೂಸ್ ಪೇಪರಲ್ಲಿ ಈ ರೀತಿ ಸುತ್ತಿಟ್ಬಿಡಿ. ಬೆಳಗ್ಗೆ ಅಷ್ಟರಲ್ಲಿ ಈ ಥರ ಉದುರುತ್ತೆ ನೋಡಿ, ನೋಡಿ ಹಿಂಗೆ ಉದುರಿದೆ. ಅದನ್ನು ಮತ್ತೆ ನೆಕ್ಸ್ಟ್ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಷ್ಟು ಉದುರಿದ್ರೂ ಸಾಕಾಗುತ್ತೆ. ನಾವು ಆರಾಮಾಗಿ ಈಸಿಯಾಗಿ ಮಾಡ್ಕೊಬೋದು. ಇದನ್ನು ಫಾಲೋ ಮಾಡಿ, ತುಂಬ ಈಸಿ ಆಗುತ್ತೆ. ನಾನು ನುಗ್ಗೆ ಸೊಪ್ಪನ್ನು ಬಿಡಿಸಿ ಎಲ್ಲ ಕ್ಲೀನ್ ಮಾಡಿದ ನಂತರ ತೊಳೆದಿದ್ದೀನಿ. ಒಬ್ಬೊಬ್ಬರು ತೊಳೆದೇ ಮಾಡ್ತಾರೆ, ನಾನು ತೊಳೆದೇ ಮಾಡ್ತಾರೆ. ಕೆಲವೊಬ್ಬರು ನೋಡಿದ್ದೀನಿ ತೊಳಿಬಾರ್ದು ಅಂತಾರೆ. ನಾನು ತೊಳೆದು ಬಿಟ್ಟು ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಳ್ಬೇಕು ಇದನ್ನು. ಒಂದು ಚೊಂಬು ನೀರು ಸೇರಿಸ್ಬಿಟ್ಟು, ಒಂದು 3 ಗ್ಲಾಸ್ ನೀರು ಸೇರಿಸ್ಬಿಟ್ಟು ಇದನ್ನು ಒಂದು 20 ನಿಮಿಷ ಬೇಯಿಸ್ಕೊಳ್ಬೇಕಾಗುತ್ತೆ. ನುಗ್ಗೆ ಸೊಪ್ಪು ನೋಡೋಕ್ಕೆ ಜಾಸ್ತಿ ಇರುತ್ತೆ, ಅದು ಮಾಡಿದ ಮೇಲೆ ಸ್ವಲ್ಪನೇ ಕಾಣಿಸುತ್ತೆ. ಅದು ಬಿಡಿಸಿದ ಮೇಲೆ ಬೇಯಿಸಿದ ಮೇಲೆ ನೋಡುವಾಗ ಜಾಸ್ತಿ ಕಾಣಿಸುತ್ತೆ. ನಾನು ಒಂದು ಪಾತ್ರೆಯಲ್ಲಿ ನೋಡಿ ಇಷ್ಟು ಸಿಕ್ಕಿದೆ, ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಒಂದೊಂದು ಸೊಪ್ಪು ಒಂದೊಂದು ಕಹಿ ಇರುತ್ತೆ, ಒಂದೊಂದು ಕಹಿ ಇರಲ್ಲ. ನನಗೆ ಸಿಕ್ಕಿರೋ ಮರದಲ್ಲಿರೋ ಸೊಪ್ಪು ಸ್ವಲ್ಪ ಕಹಿ ಇರೋದ್ರಿಂದ ಇದನ್ನು ಬೇಯಿಸಿ ಮಾಡ್ತಾಯಿದ್ದೀನಿ. ಬೇಯಿಸಿಬಿಟ್ಟು ಆ ನೀರು ತೆಗೆದು ನೀರು ಸಪ್ರೇಟ್ ಸಾಂಬಾರು ಮಾಡ್ತೀನಿ, ಇದನ್ನೇ ಪಲ್ಯ ಮಾಡ್ತೀನಿ. ನೋಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಸಿಗೋದೇ ನಮ್ಮ ಕಡೆಗಂತೂ ತುಂಬ ಅಪರೂಪ, ಮಾಡೋದು ಇಲ್ಲ. ನಾನು ಸಿಕ್ಕವಾಗ ಈ ರೀತಿ ಮಾಡ್ತೀನಿ. ಇವಾಗ ಏನೇನು ಐಟಮ್ ತಗೊಂಡಿದ್ದೆ ಅಂತ ನೋಡ್ಕೊಂಬರೋಣ. ಸ್ವಲ್ಪ ಉದ್ದಿನಬೇಳೆ ಇಷ್ಟ ಬೇಕಾಗುತ್ತೆ ನೋಡಿ, ಸಾಂಬಾರಿಗೂ ಸಾಕಾಗುತ್ತೆ ಈ ಮಸಾಲ. ಉದ್ದಿನಬೇಳೆ ಹಾಗೂ ಧನಿಯಾ, ಆಮೇಲೆ ಪುಟಾಣಿ, ಆಮೇಲೆ ಕಡಲೆಬೇಳೆ, ಆಮೇಲೆ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, ಆಮೇಲೆ ಒಣಮೆಣಸಿನ್ಕಾಯಿ, ಇದಿಷ್ಟನ್ನು ತಗೊಂಡಿದ್ದೀನಿ. ಹಾಗೆ ನಾನು ಬಿಳಿ ಎಳ್ಳು ತಗೊಂಡಿದ್ದೀನಿ. ಬಿಳಿ ಎಳ್ಳು ಇದೆಲ್ಲ ನಾನು ಒಂದು ಪಾತ್ರೆಯಲ್ಲಿ ಬಿಸಿ ಮಾಡ್ಕೊಳ್ಬೇಕು. ಸಪ್ರೇಟ್ ಸಪ್ರೇಟಾಗಿ ಬಿಸಿ ಮಾಡ್ಕೊಳ್ತೀನಿ. ಯಾಕೆಂದರೆ ಒಂದೊಂದು ದೊಡ್ಡದಿರುತ್ತೆ, ಆ ಒಂದು ಉದ್ದಿನಬೇಳೆ ಚಿಕ್ಕದಿರುತ್ತೆ, ಹೊತ್ತಿ ಹೋಗುತ್ತೆ. ಹಾಗಾಗಿ ಸಪ್ರೇಟ್ ಆಗಿ ನಾನು ಎಲ್ಲ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸಪ್ರೇಟಾಗಿ ಬಿಸಿ ಆದ ನಂತರ ಇದನ್ನು ಮಿಕ್ಸಿಲಿ ಅಂದರೆ ತರಿ ತರಿಯಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಕೊಳ್ಳೋದು ಬೇಡ, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಇದು ಕಡಲೆಬೇಳೆ ಇದು.
ಇದನ್ನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಗೊತ್ತಿಲ್ಲ, ಈ ರೀತಿ ಒಂದು ಸರಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಪಾತಿಗೆ, ಆಮೇಲೆ ಅನ್ನಕ್ಕೆ, ಸಾಂಬಾರಿರುತ್ತೆ, ಸಾಂಬಾರು ಮಾಡ್ತೀನಲ್ವ, ಅನ್ನದ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಒಣಮೆಣ್ಸಿನ್ಕಾಯಿ ಆಮೇಲೆ ಹುಣಸೆ ಹಣ್ಣನ್ನು ಸ್ವಲ್ಪ ಬಿಸಿ ಮಾಡಿದೆ. ಅದು ಗ್ಯಾಸ್ ಆಫ್ ಮಾಡಿದ ಮೇಲೆ ಸ್ವಲ್ಪ ಹಾಗೆ ಹಾಕಿಬಿಟ್ಟು ಇದು ಮಾಡಿದರೆ ಸಾಕಾಗುತ್ತೆ. ನೋಡಿ, ಇದು ಹುಣಸೆಹಣ್ಣು ಆಮೇಲೆ ಒಣಮೆಣಸನ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಪೌಡ್ರ್ ಮಾಡಿಕೊಂಡೆ. ಒಂದೇ ರೌಂಡ್, ಒಂದು ಸರಿ ರೌಂಡ್ ಮಾಡಿದ್ರೆ ಸಾಕು, ಒಂದು ಮಿಕ್ಸಿನ ತರಿ ತರಿಯಾಗಿ ಎಲ್ಲ ರುಬ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಎಣ್ಣೆ ಸೇರಿಸ್ಬಿಟ್ಟು ಅದೇ ಬಾಣಲಿಗೆ ಎಣ್ಣೆ ಕಾದ ನಂತರ ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಆಮೇಲೆ ಕರಿಬೇವಿನ ಸೊಪ್ಪು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಇವಾಗ ಒಂದು ಕಟ್ ಮಾಡಿರೋ ಒಂದು ಈರುಳ್ಳಿ ಹಾಕಬೇಕಿತ್ತು, ಅದು ಮಿಸ್ ಆಗಿದೆ. ನೀವು ಮಾಡೋದಾದರೆ ಇದೆಲ್ಲ ಆದಮೇಲೆ ಒಂದು ಕಟ್ ಮಾಡಿರೋ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಈ ರೀತಿ ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಎಲ್ಲ ಧನಿಯಾ ಎಲ್ಲ ಡ್ರೈ ರೋಸ್ಟ್ ಮಾಡಿದ್ನಲ್ಲ ಅದನ್ನು ಸೇರಿಸ್ಕೋಬೇಕು. ನೋಡಿ, ಇದು ಹುಣಸೆಹಣ್ಣು ಆಮೇಲೆ ಒಣಮೆಣಸು ಸಪ್ರೇಟಾಗಿ ಮಾಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಇದೇ ಮಸಾಲನು ಸಾಂಬಾರು ಮಾಡ್ತೀನಲ್ಲ, ಆ ಸಾಂಬಾರಿಗೂ ಯೂಸ್ ಮಾಡ್ತೀನಿ. ಹೇಗೆ ಅಂತ ನೋಡಿ. ಇದನ್ನೆಲ್ಲ ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ನೋಡಿ, ಈ ರೀತಿ ಬಾಡಿಸ್ಕೋಬೇಕಾಗತ್ತೆ. ಹಾಗೆ ನಾನು ನುಗ್ಗೆ ಸೊಪ್ಪನ್ನು ಬೇಯಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಸ್ಟ್ರೈನರಲ್ಲಿ ನೀರು ಸೋಸಿ ಇಟ್ಕೊಂಡ್ಬಿಟ್ಟು ಇವಾಗ ಆ ನುಗ್ಗೆ ಸೊಪ್ಪನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅದು ನುಗ್ಗೆ ಸೊಪ್ಪು ಸ್ವಲ್ಪ ಗಂಟು ಗಂಟಾಗಿರುತ್ತೆ, ಅದನ್ನು ನಿಧಾನವಾಗಿ ಸಪ್ರೇಟ್ ಮಾಡಬೇಕು, ಅಂದರೆ ಮಿಕ್ಸ್ ಮಾಡಬೇಕು, ಬಿಡಿಸ್ಬೇಕು ಅದನ್ನು. ನೋಡಿ, ಬೆಂದಾದಮೇಲೆ ಈ ರೀತಿ ಒಂಥರ ಗಂಟು ಗಂಟಿರುತ್ತೆ ಆ ನುಗ್ಗೆ ಸೊಪ್ಪು. ಹಾಗಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು ನಿಧಾನಕ್ಕೆ. ನಾನು ಈರುಳ್ಳಿ ಹಾಕೋದನ್ನು ಫಸ್ಟ್ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಈ ವಿಡಿಯೋ ಮಾಡ್ಕೊಳ್ಬೇಕಾದ್ರೆ ಏನಾದರೂ ಒಂದು ಮರ್ತೇ ಹೋಗ್ತೀವಿ. ಆಮೇಲೆ ಹಾಕಿದ್ದೀನಿ ನೋಡಿ ನಾನು ಈರುಳ್ಳಿನ. ಅಂದರೆ ಒಗ್ಗರಣೆ ಎಲ್ಲ ಹಾಕ್ತೀವಲ್ಲ, ಆ ಮಸಾಲ ಡ್ರೈ ರೋಸ್ಟ್ ಮಾಡಿದ್ದಲ್ಲ ಪೌಡ್ರೆಲ್ಲ, ಅದಕ್ಕಿಂತ ಮುಂಚೆ ಈರುಳ್ಳಿ ಹಾಕಬೇಕಾಗುತ್ತೆ. ಆನಂತರ ಸ್ವಲ್ಪ ಅರಿಶಿನ ಸೇರಿಸಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀನಿ. ಇದೆಲ್ಲ ಸೇರಿಸಿ ಆದಮೇಲೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಗ್ಯಾಸನ್ನು ಸ್ವಲ್ಪ ಸಣ್ಣ ಉರಿ ಇಟ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ರೆಡಿ ಆಯಿತು. ಚಪಾತಿಗೆ ಆಗಿರ್ಬೋದು, ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆ ಹೊಸಬರು ಯಾರಾದರೂ ನನ್ನ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ ನೋಡಿ, ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಪೂರ್ತಿ ವಿಡಿಯೋನ ಅಥವಾ ಪೂರ್ತಿ ರೆಸಿಪಿನ ನೋಡಿ, ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ಒಂದ್ಸರಿ. ಉಳಿದಿರೋ ಮಸಾಲ ಇದು ಸಾಂಬಾರಿಗೆ ಎಲ್ಲದನ್ನು ಸೇರಿಸ್ಬಿಟ್ಟು ಇವಾಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನೆಲ್ಲ ಸೇರಿಸಿಬಿಟ್ಟು ಸಾಂಬಾರಿಗೆ ಇವಾಗ ನೋಡಿ ಹುಣಸೆಹಣ್ಣು ಹಾಗೆ 1 ಸ್ಪೂನು ಖಾರದ ಪೌಡ್ರ್ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಸೇರಿಸ್ಬಿಟ್ಟು ಇವಾಗ ಅದೇ ನೀರನ್ನೇ ಹಾಕ್ಬೋದು, ಇಲ್ಲ ಬೇರೆ ನೀರನ್ನಾದರೂ ಹಾಕ್ಬೋದು. ಅದನ್ನು ನೀರು ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ ಸೇರಿಸ್ಬಿಟ್ಟು ಒಗ್ಗರಣೆ ಥರ ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿಯೇ ಮಾಡ್ಕೊಳ್ಳೋದು. ನೆಕ್ಸ್ಟ್ ಮತ್ತು ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವಿನ ಸೊಪ್ಪು ಎಲ್ಲ ಹಾಕಿಬಿಟ್ಟು ಆ ನಂತರ ಒಂದು ಈರುಳ್ಳಿ ಕಟ್ ಮಾಡಿದ್ದೆ, ಅದನ್ನು ಪಲ್ಯಕ್ಕೆ ಸ್ಕಿಪ್ ಮಾಡಿಬಿಟ್ಟಿದ್ದೆ, ಇವಾಗ ನೆನಪಾಯಿತು ಹಾಕ್ತಾಯಿದ್ದೀನಿ. ನನಗಂತೂ ಈ ರೀತಿ ಮಾಡಿಕೊಂಡು ಅಂದರೆ ಒಬ್ಬೊಬ್ಬರು ಕೆಲವೊಬ್ಬರು ಬೇರೆ ಬೇರೆ ಥರ ಮಾಡ್ತಾರೆ. ನಾನು ಯಾವಾಗಲೂ ಇದೇ ರೀತಿಯೇ ಮಾಡೋದು. ಒಂಥರ ಈ ಸಾಂಬಾರು ಮಾಡ್ತೀವಲ್ಲ, ಅದು ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಸೂಪ್ ಥರ ಇರುತ್ತೆ ಅಂತಲೇ ಹೇಳ್ಬೋದು. ಡೈರೆಕ್ಟಾಗಿಯೇ ಕುಡಿಬೇಕು ಅಂತಾರೆ ನುಗ್ಗೆ ಸೊಪ್ಪು ನೀರು ಬೇಯಿಸ್ಕೊಂಡು, ಅದು ಕಹಿ ಇರುತ್ತೆ, ಕುಡಿಯೋಕ್ಕಾಗಲ್ಲ. ಈ ರೀತಿ ಮಾಡಿಕೊಂಡು ಸಿಕ್ಕಿದ್ರೆ ಖಂಡಿತ ಮಾಡಿಕೊಂಡು ಪಲ್ಯ ಹಾಗೆ ಸಾಂಬಾರು ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಫ್ರೈ ಮಾಡಿದ ಮೇಲೆ ಹಾಗೆ ಮಸಾಲಾನ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಆ ನಂತರ ಈ ರೀತಿ ನಾನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಮಸಾಲೆ ಎಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಪಲ್ಯಕ್ಕೆ ಹಾಗೂ ಸಾಂಬಾರಿಗೆ ಸೇರಿಸಿನೇ ನಾನು ಅದನ್ನೆಲ್ಲ ಡ್ರೈ ರೋಸ್ಟಾಗಿ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡಿದ್ದೆ. ನೋಡಿ ಇವಾಗ ನುಗ್ಗೆ ಸೊಪ್ಪು ನೀರು ಬೇಯಿಸ್ಕೊಂಡಿದ್ದು ಯಾವ ರೀತಿ ಕಲರ್ ಇದೆ ಅಂತ ಅದನ್ನು ಇದ್ರ ಜೊತೆಗೆ ಸೇರಿಸೋದು. ಸೇರಿಸ್ಬಿಟ್ಟು ತಳ ಹಿಡಿಯುತ್ತೆ, ತಳ ಹಿಡಿಯುತ್ತೆ. ಯಾಕೆ ಅಂದರೆ ಅದು ಶೇಂಗಾ ಎಲ್ಲ ಇದು ಹಾಕಿರೋದಲ್ಲ, ಹಾಗಾಗಿ ತಳ ಹಿಡಿದೇ ರೀತಿ ಒಂದು ಸೌಟು ತಗೊಂಡು ಈ ಥರ ಮಾಡ್ತಾ ಇರಬೇಕು. ಒಂದು ಕುದಿ ಬಂದರೆ ಸಾಕು. ರುಚಿಗೆ ತಕ್ಕಷ್ಟು ಅರಿಶಿನ, ಉಪ್ಪು ಹಾಕಿಬಿಟ್ಟು ಒಂದು ಕುದಿ ಬಂದರೆ ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ಅನ್ನದ ಜೊತೆ, ಪಲ್ಯದ ಜೊತೆ, ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿಗೆ ಯಾವುದಕ್ಕಾದರೂ ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡು ಈ ರೀತಿ ಮಾಡಿಕೊಂಡು ಒಂದು ಸರಿ ಟ್ರೈ ಮಾಡಿ. ಪೂರ್ತಿ ವಿಡಿಯೋ ನೋಡ್ದ ಎಲ್ರಿಗೂ thank you. ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.